Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಟೈಮ್ ಆಲ್ಮೋಸ್ಟ್ 6:30 ಆಗ್ತಾ ಬಂತು. ನಾವು ನಿನ್ನೆ ಗ್ಯಾರೇಜ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ. ಇವತ್ತು ಹಬ್ಬನ ಊರಲ್ಲೇ ಸೆಲೆಬ್ರೇಷನ್ ಮಾಡೋಣ. ಮನೆ ಕಟ್ಟಿದ್ಮೇಲೆ ಇದೇ ಮೊದಲನೇ ಹಬ್ಬ ಆಗಿರೋದ್ರಿಂದ ಸೊ ಊರಲ್ಲೇ ಮಕ್ಕಳು ಎಲ್ಲ ಹೋಗಿ ಹಬ್ಬನ ಆಚರಿಸೋಣ ಅಂದ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನು ಇಲ್ಲೇ ಸ್ಟ್ಯಾಂಡಲ್ಲೇ ಹಾಕಿದ್ದೀನಿ. ಸೊ ಇವಾಗ ಮನೆ ಮುಂದೆ ದೀಪ ಎಲ್ಲ ಹಚ್ಬಿಟ್ಟು ಸೊ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಸ್ವಲ್ಪ ಪಟಾಕಿ ಎಲ್ಲ ತಗೊಳ್ಳೋಣ ಅನ್ಕೊಂಡ್ವಿ. ಲಗ್ಗೆರೆಯಲ್ಲಿ ಎಲ್ಲೂ ಕೂಡ ಪಟಾಕಿ ಇಟ್ಟಿರಲಿಲ್ಲ. ಸೊ ಮಲ್ಲೇಶ್ವರಮಲ್ಲಿ ಪಟಾಕಿ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ಕಲೆಕ್ಷನ್ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಈ ಒಂದು ಪ್ಲೇಸ್ ಬಂದ್ಬಿಟ್ಟು ರಾಮ ಮಂದಿರ ಬ್ಯಾಕ್ ಸೈಡೇನೆ ಹಾಕಿದ್ರು. ತುಂಬ ಕಲೆಕ್ಷನ್ಸ್ ಇತ್ತು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇದು ದೊಡ್ಡ ಸ್ಟ್ಯಾಚು ಇತ್ತು ರಾಮ ಮತ್ತೆ ಆಂಜನೇಯಂದು. ಇಲ್ಲಿ ಪಾರ್ಕಿಂಗ್ ಎಲ್ಲ ಮಾಡ್ಬಿಟ್ಟು ಹಾಗೆ ಒಂದೆರಡು ಕ್ಲಿಪ್ಪಿಂಗ್ನ ತಗೊಂಡು ಇವಾಗ ಆ ಒಂದು ಪಟಾಕಿ ಗೋಡನ್ಗೆ ಹೋಗ್ತಾ ಇದೀವಿ.
ಕಾಂತಾರ ಕ್ರ್ಯಾಕರ್ಸ್.
ಈ ಮಳೆಯಲ್ಲೂ ಸಿಕ್ಕಾಪಟ್ಟೆ ಜನ ಇದ್ರು. ನಾವು ಪಟಾಕಿನ ಸೆಲೆಕ್ಟ್ ಮಾಡೋಣ ಅನ್ಕೊಂಡು ಒಂದ್ 2-3 ಅಂಗಡಿಲಿ ಕೇಳಿದ್ವಿ, ತುಂಬಾನೇ ಪ್ರೈಸ್ ಹೇಳ್ತಾ ಇದ್ರು. ಹಾಗೆ ನಾವು ಚೌಕಸಿ ಮಾಡ್ಬೇಕಿಲ್ಲಿ. ಹಬ್ಬ ಆಗಿರೋದ್ರಿಂದ ಜನ ಅಂತೂ ಸಿಕ್ಕಾಪಟ್ಟೆ ಇತ್ತು. ಹಾಗೆ ಪ್ರೈಸ್ ಕೂಡ ಅಷ್ಟು ಒಂದ್ ಅಂಗಡಿಗಿಂತ ಇನ್ನೊಂದು ಅಂಗಡಿಲಿ ತುಂಬಾನೇ ಜಾಸ್ತಿ ಹೇಳ್ತಾ ಇದ್ರು. ಸೊ ಬಾರ್ಗಿನ್ ಎಲ್ಲ ಮಾಡಿ ಒಂದು ಫ್ಯಾಮಿಲಿ ಪ್ಯಾಕ್ ತೊಗೊಂಡ್ವಿ. ಹಾಗೆ ಒಂದು 60 ಶಾರ್ಟ್ಸ್ ಇರೋವಂಥ ಪಟಾಕಿ ಕೂಡ ತೊಗೊಂಡ್ವಿ. ಇದೆರಡನ್ನೂ ಊರಲ್ಲಿ ಹೊಡಿಯೋಣ ಅಂದ್ಕೊಂಡಿದ್ವಿ. ಸೊ ಎಲ್ಲನೂ ಪ್ಯಾಕ್ ಮಾಡಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದೀವಿ. ಆಲ್ಮೋಸ್ಟು ನೆಲಮಂಗ್ಲ ಹತ್ತತ್ರ ರೀಚ್ ಆದ್ವಿ. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಒಂದೊಂದು ಅಪಾರ್ಟ್ಮೆಂಟ್ ಇದೆಯಲ್ಲ, ಅಲ್ಲಂತೂ ತುಂಬಾ ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ರು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಸೊ ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಮಾತಾಡ್ತಾ ಇದ್ದಾಳೆ, ನಾವು ಊರಿಗೆ ಹೋಗ್ತಾ ಇದ್ದೀವಿ ಬಾಯ್ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಇಲ್ಲಿ ಅಪಾರ್ಟ್ಮೆಂಟ್ ತೋರಿಸ್ತಾ ಇದೀವಿ, ನೋಡ್ಬೋದು. ಒಂದೊಂದು ಮನೆಗೂ ಈ ಥರ ಲೈಟಿಂಗ್ಸ್ ಹಾಕಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಲಿಕ್ಕೆ. ಹಾಗೆ ನಾವು ನೆಲಮಂಗ್ಲದ ಹತ್ತತ್ರ ರೀಚ್ ಆದ್ವಿ. ಇಲ್ಲಿಂದ ಒಂದು 3 ಅವರ್ ಬೇಕು ಹೋಗ್ಲಿಕ್ಕೆ. ಇದು ನೆಕ್ಸ್ಟ್ ಡೇ ವ್ಲಾಗು. ನೈಟ್ ಬಂದಿದ್ದು ಲೇಟ್ ಆಯಿತು, ಹಂಗಾಗಿ ವಿಡಿಯೋ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಲಾಸ್ಟ್ ಟೈಮ್ ಬಂದಾಗ್ಲೇ ನಾನು ಭತ್ತ ತೋರಣ ತಂದು ಹೊಸ್ಲಿಗೆ ಹಾಕಿದ್ವಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಈ ರೀತಿ ವಾಸ್ತುವಿದ್ದು ಏನಾದರೂ ಹಾಕಬೇಕು ಅಂದರೆ ತುಂಬಾ ಇಷ್ಟ. ಸಿಂಪಲಾಗಿರಲಿ ಅಂದ್ಬಿಟ್ಟು ಭತ್ತ ತೋರಣ ಹಾಕಿದ್ವಿ. ಹಾಗೆ ಈ ಸಲ ಬರಬೇಕಾದ್ರೆ ನಾನು ವರಮಹಾಲಕ್ಷ್ಮಿಗೆ ಈ ರೀತಿ ತೋರಣ ಎಲ್ಲ ತಗೊಂಡಿದ್ದೆ. ಸೊ ಬೆಂಗಳೂರಲ್ಲೂ ಕೂಡ ಒಂದು ತೋರಣ ಹಾಕಿದೆ, ಹಾಗೆ ಇಲ್ಲಿಗೂ ಕೂಡ ತಗೊಬಂದಿದ್ದೆ. ಹಾಗೆ ನಾವು ಬಂದಿರೋದ್ರಿಂದ ಇಲ್ಲಿ ಗ್ಯಾಸು ಅದೆಲ್ಲ ಅಂಗಡಿಲೇ ಇಟ್ಕೊಂಡಿರ್ತಾರೆ ಅತ್ತೆ. ನಾವು ಇವಾಗ ಬಂದಿರೋದ್ರಿಂದ ಸಿಲಿಂಡ್ರು ಇನ್ನೂ ತಗೊಬಂದಿರಲಿಲ್ಲ. ಹಾಗೆ ಸ್ವಲ್ಪ ನೀರು ಅದನ್ನೆಲ್ಲ ತಗೊಬಂದಿಟ್ರು. ಹಾಗೆ ಸ್ವಲ್ಪ ಅಲ್ಲಿಂದ ಪಾರ್ಸೆಲ್ ತಗೊಬಂದಿದ್ದೆ. ಸ್ವಲ್ಪ ದೀಪಗಳು, ಹಾಗೆ ಎಣ್ಣೆ ಬಾಟ್ಲು, ಹಾಗೆ ಬಾಕ್ಸಸ್ಸು ಎಲ್ಲನೂ ಕೂಡ ತಗೊಬಂದಿದ್ದೆ. ಅದನ್ನೆಲ್ಲ ಇವಾಗ ಫಿಲ್ ಮಾಡಬೇಕು. ಇದು ಆಯಿಲ್ ಬಟ್ಲು ತಗೊಬಂದಿದ್ದೆ. ಒಂದು ಅಡುಗೆ ಮನೆಗೆ ಇಟ್ಕೊಳ್ಳೋಣ, ಇನ್ನೊಂದು ದೇವ್ರ ಮನೆಗೆ ಇಟ್ಕೊಳ್ಳೋಣ ಅಂದ್ಕೊಂಡೆ. ಸೊ ನೆಕ್ಸ್ಟು ಈ ಥರ ಟಪ್ಪರ್ ವೇರ್ದು ಬಾಕ್ಸ್ ತೊಗೊಂಡಿದ್ದೆ. ಇಲ್ಲಿ ಇನ್ನು ಏನು ಐಟಮ್ಸ್ ತೊಗೊಂಡಿಲ್ಲ, ಹೊಸ ಮನೆ ಆಗಿರೋದ್ರಿಂದ ಎಲ್ಲ ಹೊಸದೇ ತೊಗೊಳ್ಳೋಣ ಅಂದ್ಕೊಂಡಿದ್ವಿ. ಹಾಗಾಗಿ ಇದು ಸ್ವಲ್ಪ ಫ್ಲಿಪ್ಕಾರ್ಟು, ಮೀಶೋದಲ್ಲೆಲ್ಲ ಈ ಥರ ಗ್ರಾಸರಿ ಬಾಕ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ಒಂದ್ಸಲ ನೀಟಾಗೆಲ್ಲ ಒರೆಸ್ಕೊಂಡಿದ್ದೀನಿ, ಹಾಗೆ ಏನು ತೊಳ್ಕೊಂಡಿಲ್ಲ. ಸೊ ಸುಮ್ಮನೆ ಒಂದು ಡ್ರೈ ಕ್ಲಾತಲ್ಲಿ ಒರೆಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈ ಥರ ಡಬ್ಬದಲ್ಲಿ ಹಾಕಿಟ್ಟಿದ್ವಿ ಲಾಸ್ಟ್ ಟೈಮ್ ಬಂದಾಗ, ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿದಾಗ ಫ್ರೈ ಪೌಡರು ಹಾಗೆ ಚಕ್ಕೆ ಲವಂಗ ಮಸಾಲ ಎಲ್ಲ ಹಾಕಿದ್ವಿ. ಹಂಗೆ ಸ್ವಲ್ಪ ಮನೇಲಿ ಸಾಸಿವೆ ಇರಬೇಕಂತೆ, ಹಂಗಾಗಿ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲನೂ ಕೂಡ ಈ ರೀತಿ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಬಂದಾಗ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಕೂಡ ಈ ರೀತಿ ಫಿಲ್ ಮಾಡ್ತಾ ಇದ್ದೆ. ಸೊ ಈ ಥರ ಬಾಕ್ಸ್ ಲಿಂಕ್ ಏನಾದರೂ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ಸೆಟ್ ಆಫ್ 12 ಏನೋ ಬರುತ್ತೆ. ನಾನು 6 ಮಾತ್ರ ಇಲ್ಲಿಗೆ ತೊಗೊಬಂದಿದ್ದೆ, ಇನ್ನು 6 ಅಲ್ಲೇ ಬೆಂಗಳೂರಲ್ಲೇ ಇಟ್ಬಿಟ್ಟು ಬಂದಿದ್ದೀನಿ. ತುಂಬಾ ಕ್ಯೂಟಾಗಿ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಒಂದು 1/4 kg ಹಿಡಿಯುತ್ತೆ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟು ಈ ರೀತಿ ಮಸಾಲ ಪೌಡರೆಲ್ಲ ಈ ಥರ ದೊಡ್ಡ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಇನ್ನು ಕಲ್ಲುಪ್ಪು, ಪುಡಿ ಉಪ್ಪು, ಸಕ್ಕರೆ, ಟೀ ಪೌಡ್ರು ಅದನ್ನೆಲ್ಲ ಫಿಲ್ ಮಾಡಿ ಇಡಬೇಕು. ಸೊ ಇಷ್ಟು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಅತ್ತೆ ನಾಷ್ಟ ಕೊಟ್ಟು ಕಳಿಸಿದ್ರು, ಪಲಾವು ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಕೊಟ್ಟಿದ್ದರು. ಇದನ್ನೆಲ್ಲ ತಿನ್ಕೊಂಡು ಇವಾಗ ಸ್ವಲ್ಪ ಪೂಜೆ ಸಾಮಾನ ಮತ್ತು ಪಾತ್ರೆ ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹಾಗೆ ಈ ರೀತಿ ಒಂದು ಆ ಬೌಲ್ ಎಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊಂಡು ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡೋಣ ಅಂದ್ಕೊಂಡೆ. ಸೊ ಸ್ವಲ್ಪ ಪೀತಾಂಬರಿ ಎಲ್ಲ ಇತ್ತು, ಅದರಲ್ಲೇ ತೊಳ್ಕೊತಾ ಇದ್ದೀನಿ. ಸೊ ಪೂಜೆ ಸಾಮಾನು ಒಂದ್ಸಲ ಬೇಗ ತೊಳೆದಿಟ್ಬಿಟ್ರೆ ಅದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಬೆಳ್ಳಿ ಸಾಮಾನು ಏನೋ ನಾನು ತೆಗ್ದಿಲ್ಲ, ಸೊ ಅದನ್ನ ಮತ್ತೆ ತೊಳೆದ್ಬಿಟ್ಟು ಎತ್ತಿಕ್ಬೇಕು ಅಂದ್ಬಿಟ್ಟು ಹಾಗೆ ನಾರ್ಮಲಾಗಿ ಈ ಥರ ತಾಮ್ರ ಹಿತ್ತಾಳೆದೆ ಐಟಮ್ಸ್ನ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಈ ಗ್ರಾಸರಿ ಎಲ್ಲ ಹಾಕಿದ್ನಲ್ಲ ಅದನ್ನೆಲ್ಲ ಈ ರೀತಿ ಕಬೋರ್ಡ್ ಒಳಗಡೆ ಈ ರೀತಿ ಜೋಡಿಸ್ಕೊತಾ ಇದ್ದೀವಿ. ಇದಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ಚಿಕ್ಕ ಚಿಕ್ಕದಾಗಿ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ ಸ್ವಲ್ಪ ಐಟಮ್ಸ್ನ ತಗೊಬರೋಣ ಅಂದ್ಬಿಟ್ಟು ಇಷ್ಟು ಮಾತ್ರ ಎತ್ತಿಕ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಈ ರೀತಿ ದೊಡ್ಡ ಸೈಜ್ದು ಏನಿತ್ತು ಅದನ್ನೆಲ್ಲ ಇಡ್ತಾ ಇದ್ದೀನಿ. ಒಂದ್ರಲ್ಲಿ ಕಾಫಿ ಪೌಡರು, ಒಂದ್ರಲ್ಲಿ ಉಪ್ಪು, ಒಂದ್ರಲ್ಲಿ ಪುಡಿ ಉಪ್ಪು, ಹಾಗೆ ಟೀ ಪೌಡರು, ನೆಕ್ಸ್ಟು ಮಸಾಲೆ ಏನಿತ್ತು ಅದನ್ನೆಲ್ಲ ಇಟ್ಕೊಂಡಿದ್ದೀವಿ. ಕೆಳಗಡೆ ಸಕ್ಕರೆ ಹಾಕಬೇಕು, ಸಕ್ಕರೆ ಇನ್ನೂ ಕೊಟ್ಟು ಕಳಿಸಿಲ್ಲ ಅತ್ತೆ, ಹಂಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟು ನಾವು ಬಂದಾಗ ಮಾತ್ರ ಗ್ಯಾಸ್ ಯೂಸ್ ಮಾಡ್ತೀವಲ್ವ, ಹಂಗಾಗಿ ಸ್ವಲ್ಪ ಇವಾಗ ಹಬ್ಬದ ಅಡುಗೆ ಎಲ್ಲ ಮಾಡಬೇಕು ಅಂದ್ಬಿಟ್ಟು ಸ್ವಲ್ಪ ಕಾಲಿನೆಲ್ಲ ಹಾಕ್ಬಿಟ್ಟು ಗ್ಯಾಸ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಗ್ಯಾಸ್ಗೆ ಅರಿಶಿನ ಕುಂಕುಮ ಹಾಗೆ ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ಸೊ ಗ್ಯಾಸ್ ಅಂತೂ ತುಂಬಾ ನೀಟಾಗಿತ್ತು, ಒರೆಸ್ಲಿಕ್ಕೂ ಬೇಜಾರಾಗ್ತಿತ್ತು, ಅಷ್ಟು ನೀಟಾಗಿತ್ತು. ನಾವು ಹೋದಾಗ ಯಾವ ರೀತಿ ಒರೆಸ್ಬಿಟ್ಟು ಹೋಗಿರ್ತೀವೋ ಅದೇ ರೀತಿ ಇರುತ್ತೆ, ಸ್ವಲ್ಪ ಧೂಳು ಧೂಳಾಗಿರುತ್ತೆ ಅಷ್ಟೇ. ಸೊ ಇನ್ನೊಂದ್ಸಲ ನೀಟಾಗೆಲ್ಲ ಕಾಲಿನ ಹಾಕ್ಬಿಟ್ಟು ಒರೆಸಿದ್ದೆ. ಸೊ ನೋಡ್ಬೋದು ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತ. ಇದು ಆಟೋಮೆಟಿಕ್ ಲೈಟರು. ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಪುಟಾಣಿದೊಂದು ರಂಗೋಲಿನ ಹಾಕ್ದೆ. ಇನ್ನೇನು ಹಬ್ಬದ ಅಡುಗೆ ಎಲ್ಲ ಇದರಲ್ಲೇ ಮಾಡಬೇಕಲ್ಲ, ಹಾಗಾಗಿ ಸೊ ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟು ಈ ಒಂದು ಆಯಿಲ್ ಬಾಟ್ಲಿಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನೆಲ್ಲ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ನಾನು ಮೀಶೋದಲ್ಲಿ ಲೈಟಿಂಗ್ಸ್ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಇದನ್ನು ಫಿಕ್ಸ್ ಮಾಡಿಸ್ಕೊಂಡ್ವಿ. ನೆಕ್ಸ್ಟ್ ನಾನು ಇಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಈ ರೀತಿ ಫೋಟೋನ ಒರೆಸ್ಕೋತಾ ಇದ್ದೀನಿ. ಈ ಫೋಟೋ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇದನ್ನು ಬಟ್ಟೆಲಿ ಒರೆಸೋದಕ್ಕಿಂತ ಈ ರೀತಿ ಒಂದು ವೈಪ್ಸು ಅಥವಾ ಟಿಶ್ಯೂ ಪೇಪರಲ್ಲಿ ಒರೆಸಿದ್ರೆ ತುಂಬ ಚೆನ್ನಾಗಿ ನೀಟಾಗಿರುತ್ತೆ ಗ್ಲಾಸು. ಸೊ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲನೂ ದೇವ್ರಿಗೆ ಇಡ್ತಾ ಇದ್ದೀನಿ. ಬರಬೇಕಾದ್ರೇ ಪೂಜೆಗೆ ಹೂವಿನ ಹಾರ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಪ್ರೈಸ್ ತುಂಬ ಜಾಸ್ತಿ ಹೇಳ್ತಾ ಇದ್ರು. ಬೆಳಗ್ಗೆ ಎದ್ದು ಹಿರಿಯೂರಲ್ಲಿ ತೊಗೊಬರೋಣ ಅಂದ್ವಿ, ಅಷ್ಟರಲ್ಲೇ ಅತ್ತೆ ಹೂವು ಎಲ್ಲ ತಂದಿಟ್ಟುಬಿಟ್ಟಿದ್ರಂತೆ. ಸೊ ಸಾವಂತಿಗೆ ಹೂವನ್ನೇ ಅದನ್ನು ಕೂಡ ಹಾರ ರೀತಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನನಗೆ ಎಷ್ಟು ಡೆಕೋರೇಟ್ ಮಾಡಬೇಕು ಅನ್ನಿಸ್ತು ಅಷ್ಟನ್ನು ಮಾಡ್ತಾ ಇದ್ದೀನಿ. ನನಗೊಂಥರ ಈ ಹಬ್ಬ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮನೆಯಲ್ಲಿ ಇದೇ ಮೊದಲನೇ ಹಬ್ಬ ಆಗಿರೋದ್ರಿಂದ ತುಂಬಾ ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಪೂಜೆಗೆಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗೆ ಮಾಡ್ತಾ ಇದ್ದೀವಿ. ಬೆಳ್ಳಿ ಸಾಮಾನೆಲ್ಲ ಏನೂ ಇಟ್ಟಿಲ್ಲ ನಾನು, ಇರೋ ಐಟಮ್ನೇ ಇಟ್ಬಿಟ್ಟು ಈ ರೀತಿ ಪೂಜೆನ ಮಾಡ್ತಾ ಇದ್ದೀನಿ. ಸೊ ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಸದಾ ಸಂತೋಷ ತುಂಬಿರಲಿ ಅಂತ ಬೇಡ್ಕೋತೀನಿ. ಸೊ ನಮ್ಮನೇಲಿ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ನಾವು ಸ್ವಲ್ಪ ದೃಷ್ಟಿಗೆ ಕುಂಬಳಕಾಯಿ ತಗೊಬಂದಿದ್ವಿ. ಕುಂಬಳಕಾಯಿನೂ ಕೂಡ ನೆವಳಿಸ್ಬಿಟ್ಟು ಮನೆಗೆಲ್ಲನೂ ದೃಷ್ಟಿ ಆಗಿರುತ್ತೆ ಅಂದ್ಬಿಟ್ಟು ಸೊ ಕುಂಬಳಕಾಯಿ ಎಲ್ಲ ಒಡೆದ್ವಿ. ಅದಾದಮೇಲೆ ಸ್ವಲ್ಪ ದೀಪ ಎಲ್ಲ ಹಚ್ತಾ ಇದೆ. 9 ದೀಪ, 11 ದೀಪ ಅಥವಾ 5 ದೀಪ ಈ ಥರ ಹಚ್ಬೇಕಾಗುತ್ತೆ. ದೀಪಾವಳಿ ಹಬ್ಬ ಅಂದರೆ ಮೇಯ್ನ್ ದೀಪನೇ ಅಲ್ವಾ ಸ್ಪೆಷಲ್ಲು. ಹಾಗಾಗಿ ದೀಪನ ಹಚ್ಬಿಟ್ಟು ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿಕೊಂಡೆ.
Dance dance dance, very good. So hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ದೀಪಾವಳಿ ನಮ್ಮ ಮನೇಲಿ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಒಳಗಡೆ. ಪೂಜೆ ಎಲ್ಲ ಆಯಿತು. ಇವಾಗ ಕುಂಬಳಕಾಯಿ ಎಲ್ಲ ಹೊಡಿಬೇಕು. ನೋಡ್ಬೋದು, ಪೂಜೆ ಎಲ್ಲ ಆಗಿದೆ. ಸೊ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಕುಂಬಳಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕುಂಬಳಕಾಯಿ ಎಲ್ಲ ಹೊಡಿಬೇಕು. ಅದಾದಮೇಲೆ ಪಟಾಕಿ. ಇಲ್ಲ ನೋಡಿ, ಇಲ್ಲಿ ಮಾಡೋಣ.
ಅಮಾವಾಸ್ಯೆ ಟೈಮಲ್ಲಿ ಮನೆಗೇನಾದರೂ ದೃಷ್ಟಿ ಆದರೆ, ಹಾಗೆ ಅಂಗಡಿಗಳಿಗೇನಾದರೂ ದೃಷ್ಟಿ ಆದರೆ ಕುಂಬಳಕಾಯಿನ ಹೊಡಿಬೇಕು ಅಂತಾರೆ. ಸೊ ಏನೇ ಒಂದು ದೃಷ್ಟಿ ಆಗಿದ್ರೂ ಈ ಕುಂಬಳಕಾಯಿ ಮುಖಾಂತರ ಹೋಗುತ್ತೆ ಅಂತಾರೆ. ಹಾಗಾಗಿ ಸೊ ನಾವು ಕೂಡ ಹಬ್ಬದಲ್ಲಿ ಈ ರೀತಿ ಒಂದು ಚಿಕ್ಕ ಕುಂಬಳಕಾಯಿನ ಕೊಟ್ಟು ಕಳಿಸಿದ್ರು. ಅದನ್ನು ಈ ರೀತಿ 3 ಸಲ ನಿವಳಿಸ್ಬಿಟ್ಟು ಮನೆಗೆ ಹೊಡೆದ್ರೆ ಮನೆಗೇನಾದರೂ ದೃಷ್ಟಿ ಆಗಿರುತ್ತಲ್ವ, ಹೊಸ ಮನೆ ಬೇರೆ, ಹಂಗಾಗಿ ಹೊಡಿತಾ ಇದ್ದೀವಿ. ಸೊ ಅಂಗಡಿ ಹತ್ರನೂ ಕೂಡ ಅಲ್ಲೊಂದು ಕುಂಬಳಕಾಯಿನ ಹೊಡೆದಿದ್ದಾರೆ. ನಾವು ಅಲ್ಲೇನೂ ಹೋಗೋಕ್ಕಾಗಿರಲಿಲ್ಲ, ಏಕೆಂದರೆ ಬೆಳಗ್ಗೆಯಿಂದ ಮನೇಲಿ ಕೆಲಸ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋದಿತ್ತಲ್ವ, ಹಾಗಾಗಿ ಹೋಗಿರಲಿಲ್ಲ. ಸೊ ಮನೆಗೆ ಸ್ವಲ್ಪ ದೃಷ್ಟಿ ಏನಾರು ಆದಾಗ ಈ ರೀತಿ ಕುಂಬಳಕಾಯಿನ ಹೊಡೆದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ.
ಎಷ್ಟು ಹಾಕಿದ್ಯಾ?
ನೋಡಿ, ಇದು ಏನಿದು ಅಜ?
ಅಲ್ಲ ಅಲ್ಲ, ಅದೇ ಆಟಮ್ ಬಾಂಬು, ಆಟಮ್ ಬಾಂಬು. ಅದು ಹಚ್ಕೊಬರೋ, ಗಂಧದ ಕಡ್ಡಿ ಅವ್ರು ಕೊಟ್ಟಿದ್ರಲ್ಲ, ಹಾಂ ಹಚ್ಕೊಬರೋ. ಹಾಂ, ಅದು ಓಪನ್ ಮಾಡಬೇಕು ಫುಲ್ಲು.
ಅದಕ್ಕೆ ಹಾಕುದಾ? ಕೊಡ್ಲಾ ಒಂದು ಹೊಡಿ.
ಇದು ಬೇಕಾದ್ರೆ ಅಲ್ಲಿ ನಮ್ಮೂರಲ್ಲಿ ನೋಡಿ, ಇದು ಬೇಕಾದ್ರೆ ಇಲ್ಲ ಹಚ್ಚು, ಇದು ಚೆನ್ನಾಗಿರುತ್ತೆ ಫುಲ್. ಇದು ಮಾಡಿ.
ಟೇಪ್ ಇರ್ಬೇಕು ಕಣೋ.
ಹಚ್ಚಂತೀರ್ರಿ ಆಮೇಲೆ. ಇಲ್ಲಿ ನೋಡಿ, ಇಲ್ಲಿ ಗನ್ನು.
ಇದೆ, ಇಲ್ಲಿಡ ಒಳಗಡೆ. ತಾಬ್ರ ದಿಶೆ ಇಲ್ಲ ಅದು.
ಎಣ್ಸ್ಬಿಟ್ಟು ಕೊಡೋ ಒಂದು ಕಡ್ಡಿ, ಗಂಧದ ಕಡ್ಡಿ ಕೊಡೋ ಅವ್ರಿಗೆ. ಅಜಯ್ ಅಲ್ಲಿ ಸಾಕೇನ್ರ? ಹಾ ಸಾಕಾ? ಹೋಗಿ ಹೊಡ್ಕೊಳ್ರಿ ಪಟಾಕಿ ಎಲ್ಲ ಹೊಡ್ಕೋಗ್ರಿ.
ಎಡ.
ನೀನು ಹಚ್ಚು ಹಂಗೆ, ಹಾ ಹಂಗೆ. ಹಾ ಹಿಡ್ಕೊ, ನೀನ್ ಸೈಡಿಗೆ ಬಾ.
ಬಾಂಬ್ ಇಡು, ಬಾಂಬ್ ಇಡು. ಆ ಕಡೆ ಈ ಕಡೆ, ಆ ಕಡೆ ಕಲ್ಲಿ.
ಚಿನ್ನಿ, ಹ್ಯಾಪಿ ದಿವಾಲಿ, ದೀಪಾವಳಿ.
ಹಿಡ್ಕೊ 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 ಹಿಡ್ಕೊ. ಇದು ಸುಡಲ್ಲ, ಹಿಡ್ಕೊ.
ಈ ಕಡೆ ಬಾ.
ಇಲ್ಲ, ಬಾ ಬಾ.
ತಾತ ಹೇಳ್ತೈತೆ, ಏನ್ ಕೀಳಕ್ಕಿಲ್ಲ ಕಣಪ್ಪ, ಹಂಗೆ ಅಷ್ಟೇ ಅದು.
ಇಲ್ಲ ನೋಡ.
ಆಮೇಲೆ
ಹಾ ಇದಾವೆ ನೋಡಿ ಇಲ್ಲಿ ಇಲ್ಲಿ.
ಅಳಿಗೊಂದೊಂದು ಕೊಡು, ಹಚ್ಕೊಡೆ ರಜಾ.
ಹಚ್ಚು ಹಚ್ಚು ಹಂಗೆ, ನೀನ್ ಹಚ್ಚು.
ಯಾಕೋ
ಇದ್ರಲ್ಲೇ ಇಟ್ಕೋ, ಅಕ್ಕಂದ್ರಲ್ಲಿ ಇಡು, ಅಕ್ಕಂದ್ರಲ್ಲಿ ಇಡು. ಹತ್ತು ಹಂಗೆ ಇಟ್ಕೊಳ್ಳ ರೇಣುಕಾ, ಹಂಗೆ ಇಟ್ಕೋ, ಇಟ್ಕೊಡು ಅವಳಿಗೆ.
ಹಿಡ್ಕ, ಇಲ್ಲಿ ಹಿಡ್ಕ.
ನೀನು
ನೀನು ಹಚ್ಬಿಟ್ಟು ಕೊಡೆ.
ಅಯ್ಯೋ, ಅವಳು ಹಿಡ್ಕೊಳ್ತಿಲ್ಲ, ಭಯ ಪಡ್ತಾಳೆ. ತಾಳೆ ಅಮ್ಮ, ಹಿಡ್ಕ.
ನೀನು ಯೂನಿಟಿ ಇದ್ದಲ್ಲ, ಅದ ಹಂಗೆ ಅಂದಿದ್ದು.
ಹಿಡ್ಕೊ ಬಾ ಬೇಗ.
ಸರಿ, ನೀನು ಇಟ್ಕೊಳ್ಳೆ, ಫೋಟೋ ತೆಗಿತೀನಿ ಹಂಗೆ.
ಯಾವ
ಇಲ್ಲಿಗೆ ಬಾ, ಮುಂದೆ ಬಾ, ಡೋರ್ ಹತ್ರ. ಸರಿ ಚಿನ್ನಮ್ಮ.
ಹಿಡ್ಕೊಂಡು ಕೈಯಾಗ ಎಲ್ಲಿ?
ಹಿಡ್ಕೊ ಬಾ, ಹಿಡ್ಕೊ ಬಾ.
ಅಷ್ಟೇ.
ನೋಡಿ, ಇಷ್ಟೇ ಬಾ ಮಗಳೇ, ಇಷ್ಟೇ ನೋಡು.
ಏ,
ದೀಪಾವಳಿಗೆ ನಮ್ಮ ಮನೆ ಈ ರೀತಿ ಕಾಣಿಸ್ತಾ ಇದೆ. ಫುಲ್ಲು ಡಿಸೈನ್ ಮಾಡಿದ್ದೀವಿ, ಮೇಲ್ಗಡೆ ಒಂದು ಲೈಟಿಂಗ್ಸ್ ಹಾಕಿದ್ವಿ. ಸೊ ನೋಡಿ, ಮಳೆ ಬರ್ತಾ ಇದೆ. ಇಲ್ಲಿ ಗೇಟ್ ಹತ್ರ ಈ ಥರ ಡಿಸೈನ್ ಮಾಡಿದ್ವಿ, ಗೇಟ್ ಪೂಜೆನೂ ಮಾಡಿದ್ವಿ, ಹಾಗೆ ಕುಂಬಳಕಾಯಿ ಕೂಡ ಹೊಡೆದಿದ್ವಿ. ಸೊ ಈ ರೀತಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಕುಂಬಳಕಾಯಿ ಇಟ್ಟಿದ್ದೀವಿ, ನೋಡ್ಬೋದು. ನಮ್ಮ ಕಾರ್ ನಿಂತಿದೆ ನೋಡಿ, ಅದ್ರೊಳಗಡೆ ಇದ್ದಾರೆ, ಏನೋ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ. ಬನ್ನಿ ಗೈಸ್, ನಮ್ಮ ಮನೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಗೇಟಿಂದ ಆಚೆ ಹೋದರೆ, ಅಂದರೆ ಒಳಗಡೆ ಹೋದರೆ ಈ ರೀತಿ ಒಂದು ದೊಡ್ಡ ಪ್ಯಾಸೇಜ್ ಕಾಣುತ್ತೆ. ಹಾಗೆ ದೀಪ ಹಚ್ಚಿದ್ನಲ್ವ, ಅದು ಉರಿತಾ ಇದೆ. ಸೊ ಆ ಕಡೆ ಈ ಕಡೆ ಎರಡು ಪಾಟ್ ಇಟ್ಟಿದ್ದೀನಿ. ಇನ್ನು ರಂಗೋಲಿ ಅದೆಲ್ಲ ನೀಟಾಗಿದೆ. ಸೊ ಎಲ್ಲನೂ ಕೂಡ ಮಲ್ಕೊಂಡಿದ್ದಾರೆ, ಹಂಗಾಗಿ ಮನೆ ಪ್ರಶಾಂತವಾಗಿದೆ. ನಮ್ಮ ಅಕ್ಕ ಒಬ್ಳು ಓಡಾಡ್ತಿದ್ದಾಳೆ. ಪೂಜೆ ಮಾಡಿದ್ದು ಈ ರೀತಿ ಕಾಣಿಸ್ತಾ ಇದೆ. ಇವಾಗ ನೈಟ್ ಆಲ್ಮೋಸ್ಟು 10:30 ಆಗ್ತಾ ಬಂದಿದೆ. ಎಲ್ಲರೂ ಊಟ ಮಾಡಿ ಮಲ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಸೊ ನಾವಿವಾಗ ಊಟ ಮಾಡ್ತಾ ಇದ್ದೀವಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.